This paratha EMI
ನಾಲ್ಕನೇ ಸರ್ವಿಸ್ ನನ್ನ ಗಾಡಿಗೆ ಅಂದರೆ ಲೋಕಲ್ ಗ್ಯಾರೇಜಲ್ಲೇ ಮಾಡ್ಸೋಣ ಅಂತ ಬಂದಿರೋದು. ಸೊ ಫಸ್ಟು ನಾನು ಡಾಲರ್ ಲಬ್ಬರ್ ಎಲ್ಲ ಹಾಕಿಸ್ಕೊತೀನಿ, ಯಾಕಂದರೆ ಒಂದು 14-15 ಸಾವಿರ ಕಿಲೋಮೀಟ್ರ್ ಓಡೈತೆ ಆಲ್ರೆಡಿ. ಎಲ್ಲ ಬಿಚ್ಕೊಂಡವ್ರು ನೋಡ್ಬೋದು ನೀವು. ಈ ಥರ ಬಿಚ್ಚಿ ಅದನ್ನು ಫಿಟ್ ಮಾಡ್ಕೊತಾ ಇದ್ದಾರೆ ಒಂದು ಸೈಡು. ಸೊ ರೈಟ್ ಕಡೆ ಆಯಿತು, ಈಗ ಲೆಫ್ಟ್ ಸೈಡ್ ಅವರು ಬಿಚ್ಕೊತಾ ಇದ್ದಾರೆ. ಇದೇನೆ ಡಾಲರ್ ರಬ್ಬರು, ಮತ್ತೆ ಇದ್ರ ಜೊತೆಗೆ ಈ ಪಿನ್ಗಳು ಕೂಡ ಚೇಂಜ್ ಮಾಡ್ಕೊಂತಾರೆ. ಸೊ 4 ಪಿನ್ನು, ಎರಡೆರಡು ಕಡೆ ಎರಡೆರಡು ತರ. ಮತ್ತೆ ಇದು ನೋಡ್ಬೋದು ಇಲ್ಲಿ, ಈ ತರ ಪಿನ್ ಕೊಟ್ಬಿಟ್ಟು ಇದು ಮಾಡ್ತಾರೆ. ಗಾಡಿನ ಇಲ್ಲಿ ಬಿಚ್ಚಿಸ್ತಾ ಇದ್ದೆ, ಒಂದ್ ಡಾಲರ್ ರಬ್ಬರ್ ಹಾಕ್ಸು ಅಂತ ಅಂದ್ಬಿಟ್ಟು. ಅದೇ ಗ್ಯಾಪಲ್ಲಿ ನಮ್ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ದಾರೆ. ಬ್ರದರ್, ನಿಮ್ಮ ಹೆಸರು? ರಾಜು ಅಂತ ಅಂದ್ಬಿಟ್ಟು. ಸೊ ನಮ್ ವಿಡಿಯೋ ಎಲ್ಲ ನೋಡ್ತಾರಂತ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದಾರೆ. ತುಂಬಾ thank you Raju ಅವರೇ. ಅಣ್ಣ, ಇದ್ರಲ್ಲಿ ಹೊಸ ಗಾಡಿಗಳಲ್ಲಿ
ಹೊಸ ಗಾಡಿನಲ್ಲಿ ಇದು ಬಿಚ್ಚಬಾರ್ದು, ಬೇರೆ ಇದು ಬಿಚ್ಕೊಳ್ಬೇಕು. ಅವ್ರಿಗೆ ಹೇಳ್ಬೇಕು, ಗಿರೀಶ್ ಹೊಡೋ ಟೈಮ್ನಲ್ಲಿ ಈ ತರ ಸ್ಪ್ರಿಂಗ್ ಹಾಕೊಳ್ಬೇಕು,
ಸ್ಪ್ರಿಂಗ್ ಹಾಕೊಂಡು
ಗಿರೀಶ್ ಹೊಡ್ಕೊಳ್ಬೇಕು, ಆಮೇಲೆ ಸ್ಪ್ರಿಂಗ್ ಬಿಡ್ಬೇಕು.
ಓಕೆ, ಈ ಬೂಟ್ ಏನಾದ್ರು ಬಿಚ್ಚಿದ್ರೆ ಕಟ್ಟಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟಲ್ವಾ? ಮತ್ತೆ ಇರೋ
ಈ ತರ ಮಾಡ್ಕೊಂಡು ಗಿರೀಶ್ ಹಾಕ್ಬೇಕು. ಇದು ಬಿಚ್ಚಕ್ಕೆ ಹೋಗ್ಬಾರ್ದು. ಬೇರೆ ಈ ಲಾಕ್ ಬಿಚ್ಚಬೇಕು ಅಷ್ಟೇ, ವೇಸ್ಟ್.
ಇಲ್ಲಿ ಯಾಕೆ ಕಷ್ಟ, ಅದು ವೇಸ್ಟ್ ಅದು.
ಇದು ಬಿಚ್ಚಕ್ಕೆ ಬಿಡಬಾರ್ದು.
ಆಯ್ತು, ಇದೆರಡು ಲಾಕ್
ಇದು ಬಿಚ್ಬಿಟ್ಟೆ ಬೂಟ್ ಆಚೆ ಬಂದ್ಬಿಡ್ತಾರೆ, ರನ್ನಿಂಗ್ ಮಣ್ಣು ಹೋಗಿ ಕಪ್ಪಿಗೆ ಏಟ್ ಬೀಳ್ತು.
ಕಪ್ಪಗೆ ಇದಕ್ಕೆಲ್ಲ. ಸರಿ. ಡಾಲರ್ ರಬ್ಬರ್ ಹಾಕ್ಸ್ಬೇಕಾದ್ರೆ
ವ್ಯಾಕ್ಸ್ ಬಾಲ್ ಗಿರೀಶ್,
ವ್ಯಾಕ್ಸ್ ಬಾಲ್ ಗ್ರೀಸ್ ಅದನ್ನೇ ಹಾಕ್ಸ್ಬೇಕಾ? ವೈಟ್ ಗ್ರೀಸು. ಅಲ್ಲಿ ಲೋಕಲ್ ಅಲ್ಲಿ ಹೋದ್ರೆ ಯಾವ ಗ್ರೀಸ್ ಹಾಕ್ತಾರೆ ಅಂತ ನಮ್ಗೇನ್ ಗೊತ್ತಿರುತ್ತೆ, ಅಲ್ಲಿ ಇರ್ತಿರ್ತಾರೆ, ಹಾಕ್ತಾರೆ.
ವೈಟ್ ಗಿರೀಶ್ ಹಾಕಿ
ವೈಟ್ ಗ್ರೀಸ್ ಹಾಕ್ಸಕ್ ಹೇಳ್ಬೇಕು, ಬ್ಲಾಕ್ ಗ್ರೀಸ್ ಹಾಕಿಸ್ಬಾರ್ದು.
ಬ್ಲಾಕ್ ಗಿರೀಶ್ ಬೇಡ
ಬೀಳತ್ತನ?
ಬೇಡ.
ಎರಡು ಸೈಡ್ದು ಡಾಲರ್ ಲಬ್ಬರ್ ಹಾಕ್ಸಾಯ್ತು, ಫಿಟ್ಟಿಂಗ್ ಕೂಡ ಆಯಿತು. ಡಾಲರ್ನ ಯಾಕೆ ಹಾಕ್ಸೋದು ಅಂತಂದರೆ ಇದು ನೆಟ್ಟು ಮತ್ತು ಇದು ಆ್ಯಕ್ಸೆಲ್ ಬಂದ್ಬಿಟ್ಟು ಶೇಕ್ ಬಂದ್ಬಿಟ್ಟಿರುತ್ತೆ, ಅಂದರೆ ಜಾಯಿಂಟು ಮತ್ತು ಒಳಗಡೆ ಇರೋ ನೆಟ್ಟು ಕೂಡ ಏಟ್ ಬೀಳುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಡಾಲರ್ ಲಬ್ಬರ್ನ ಚೇಂಜ್ ಮಾಡ್ಕೊಳೋದು. ಓಡ್ಸೋಕೆ ಕೂಡ ಅನ್ನೋದು ಸ್ವಲ್ಪ ಚೆನ್ನಾಗಿರುತ್ತೆ, ಕಂಫರ್ಟ್ ಅನಿಸುತ್ತೆ. ಇಲ್ಲ ಅಂತಂದರೆ ಗೇರ್ ಹಾಕ್ಬೇಕೆಲ್ಲ ಕಟ್ ಅಂತ ಸೌಂಡ್ ಬರುತ್ತೆ. ಇಂಜಿನ್ ಎಲ್ಲ ಡೌನ್ ಮಾಡ್ಕೊಳಕ್ಕೆ ಹಾಕವ್ರೆ. ಸೊ ಇನ್ನು ಇಂಜಿನ್ ಆಯಿಲ್ ಡೌನ್ ಆಗ್ತಿದೆ.
ಇಲ್ಲಿ ಹೆಡ್ ಹತ್ರ ಇನ್ನೊಂದು ಸ್ವಲ್ಪ ಆಯಿಲ್ ಲೀಕೇಜ್ ತರ ಎಲ್ಲ ಗಾಡಿಗೂ ಇದೆ. ಆದ್ರೂ ಈ ಸ್ವಲ್ಪ ಇದು ಹೆಡ್ ಹತ್ರ ಒಂಚೂರು ಟೈಟ್ ಮಾಡ್ಬಿಡಿ ಅಂತ ಹೇಳಿದ್ದೀನಿ. ಎಲ್ಲ ಗಾಡಿಗೂ ಲೀಕ್ ಆಗ್ತಿದೆ ಅಲ್ಲಿ, ನಾನು ಒಂದೇ ಗಾಡಿ ಅಂತಲ್ಲ.
ಈ ಹಳೆ ಆಯಿಲ್ ಡೌನ್ ಮಾಡ್ಕೊಂಡು ಏನೈತೆ ಅದು ನೀವು ನೋಡ್ಬೋದು, ಚೆನ್ನಾಗಿದೆ. ಇನ್ನೂ ಸ್ವಲ್ಪ ರನ್ ಆಗ್ಬೋದಿತ್ತು, ಇನ್ನೂ ಒಂದು 500 ಕಿಲೋಮೀಟ್ರ್ ಓಡೋದು. ಬಟ್ ಏನಂತ ಅಂಥ ಸ್ಲಜ್ಜು ಅಥವಾ ಗಟ್ಟಿ ಏನಾಗಿಲ್ಲ, ಚೆನ್ನಾಗಿದೆ. ಬಟ್ ಏನಂತಂದರೆ ನಮ್ಮದು ಪಾಲಿಸರ್ 4-5 ಸಾವಿರ ಕಿಲೋಮೀಟ್ರ್ ಚೇಂಜ್ ಮಾಡಬೇಕು ಅಂತ, 5,000 ಆಲ್ಮೋಸ್ಟ್ 5,000 ಕಿಲೋಮೀಟ್ರ್ ಆಗೋಗಿತ್ತು, ಅದಕ್ಕೆ ಚೇಂಜ್ ಮಾಡಿಸ್ಬಿಟ್ರೆ ಬೆಟರು.
ಲಾಸ್ಟ್ ಸರ್ವಿಸ್ ಮಾಡಿಸಿದ್ದು 9800 ಕಿಲೋಮೀಟರ್ ಏನೋ ಆಗಿತ್ತು. ಈಗ 14,774 ಕಿಲೋಮೀಟರ್ ಆಗಿದೆ. ಅಲ್ಲಿ ಕಾಣ್ತಿರೋದು ನಮ್ಮ ಸಬ್ಸ್ಕ್ರೈಬರು, ಅವ್ರದ್ದು ಗಾಡಿ ಅದು. 2 ವಾರ ಆಗಿದೆ ಅಂತ ಗಾಡಿ ತಗೊಂಡು. ಡಾಲರ್ ಲಬ್ಬರ್ನೆಲ್ಲ ಹಾಕಿಸ್ಕೊಂಡಾಯ್ತು. ಇನ್ನು ಇಂಜಿನ್ ಆಯಿಲ್ನ ಡೌನ್ ಮಾಡ್ಕೊಂಡು ಇಂಜಿನ್ ಆಯಿಲ್ ಹಾಕಿಸ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಡೌನ್ ಆಗಿ ತೊಟ್ಟಿಕ್ತೈತೆ, ಎಲ್ಲ ಬಂದ್ಬಿಡ್ಲಿ ಹೊರಗಡೆಗೆ. ಟೋಟಲ್ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಹೊರಗಡೆಗೂ ಕಂಪ್ನಿ ಸರ್ವಿಸ್ಗೂ ಹಾಗೆ ನಮ್ಮ ಹೊರಗಡೆ ಲೋಕಲ್ ಗ್ಯಾರೇಜ್ ಸರ್ವಿಸ್ಗೂ ಕೂಡ. ಇಲ್ಲಾಂದ್ರೆ ನಮ್ಗೆ ಹೆಂಗ್ ಬೇಕು ಕಂಫರ್ಟ್ ಅಲ್ಲಿ ಮಾಡ್ಕೊಡ್ತಾರಲ್ಲ, ಸೊ ಆ ರೀಸನ್ ಇಂದಂತೂ ಬರ್ಲೇಬೇಕು ಲೋಕಲ್ ಗ್ಯಾರೇಜ್ಗಳಿಗೆ. ಅಲ್ಲಿ ಕಂಪ್ನಿಗಳಿಗೆ ಹೋದ್ರೆ ಒಂಥರ ಬೇಕಾಬಿಟ್ಟು ಇದು ಮಾಡಲ್ಲ ಅದು ಮಾಡಲ್ಲ ಅಲ್ಲಿ ಮಾಡಿಸ್ಕೊಳ್ಳಿ ಅವರೇ ಹೇಳ್ತಾರೆ ಹೊರಗಡೆ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಆದಷ್ಟು ನಮ್ಗೆ ಹೊರಗಡೆ ಬಂದು ಇದೆಲ್ಲ ಮಾಡಿಸ್ಕೊಂಡ್ರೆ ಒಂದು ಕಂಫರ್ಟಲ್ಲಿ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಬಂದಿದ್ದೀನಿ. ಎಷ್ಟು ಖರ್ಚಾಗುತ್ತೆ ನಮ್ಮ ಕಂಪ್ನಿಗೂ ಮತ್ತೆ ಇಲ್ಲಿ ಲೋಕಲ್ ಗ್ಯಾರೇಜ್ಗೂ ಎಷ್ಟು ಖರ್ಚಾಯ್ತು ಅಂತ ನೋಡೋಣ. ಸೊ ಗ್ಯಾರೇಜ್ ಓನರ್ ಅಂದ್ರೆ ಮೆಕ್ಯಾನಿಕ್ ನಂಬರ್ ಇದು, ಇಲ್ಲೂ ಬೈ ಅಂತ.
ಆಯಿಲ್ ಚೇಂಜ್ ಮಾಡೋ ಟೈಮ್ನಲ್ಲಿ ಬಾಡಿ ಬೋಲ್ಟ್ ಎಲ್ಲ ಟೈಟ್ ಮಾಡಬೇಕು.
ನೋಡಿ, ಬಾಡಿ ಬೋಲ್ಟ್ ಎಲ್ಲ ಕಂಪ್ನಿನಲ್ಲೆಲ್ಲ ಹೆಂಗ್ ಮಾಡ್ತಾರೆ ಅದೇ ತರ ಸೇಮು ಇಲ್ಲೂ ಕೂಡ. ಇಲ್ಲೂ ಬೈ ಅವರು ಕೂಡ ಬಾಡಿ ಬೋಲ್ಟ್ ಎಲ್ಲ ಟೈಟ್ ಮಾಡಿ ಕೊಡ್ತಾರೆ. ಇವೇ ಬಾಡಿ ಚಾರ್ಸಿ ಬಾಡಿ ಬೋಲ್ಟ್ ಇವು. ಇದ್ರ ಮೇಲೆ ಇದೆಲ್ಲ ಟೈಟ್ ಮಾಡ್ತಾವ್ರೆ.
ಫುಲ್ ಲೂಸ್ ಆಗೈತಣ್ಣ ಅದು.
ಕಂಪ್ನಿಲಿ ಹಿಂಗೆ ಚಾರ್ಸಿದ್ದು ನೆಟ್ ಬೋಲ್ಟ್ ಹೆಂಗೆ ಟೈಟ್ ಮಾಡ್ತಾರೆ ಸೇಮ್ ಅದೆಲ್ಲ ಮಾಡಿಕೊಟ್ರು ಅವರು. ಕ್ಲೀನಾಗೆಲ್ಲ ಟೈಟೆಲ್ಲ ಮಾಡಿಕೊಟ್ರು. ನಮ್ಮ ಕಂಫರ್ಟ್ ಯಾವ ಥರ ಬೇಕು ಆ ಥರ ಕೆಲಸ ಮಾಡಿಕೊಡ್ತಾರೆ, ಅದೊಂದು ಖುಷಿ ಪಡಬೇಕು. ಒಂದು 100-200 ರೂಪಾಯಿ ಜಾಸ್ತಿ ಆಗುತ್ತೆ, ಬಟ್ ಏನಂದ್ರೆ ಕಂಫರ್ಟಾಗಿ ಕೆಲಸ ಮಾಡಿಕೊಡ್ತಾರೆ, ಅದಕ್ಕೆ ಮಾತ್ರ ಮೆಚ್ಚಬೇಕು. ಟೈಟ್ ಹಿಂಗೆಲ್ಲ ಹೊರಗಡೆ ಎಲ್ಲ ಅಂತ ಅದೇ ಕಂಪ್ನಿಗಳಲ್ಲೆಲ್ಲ ನಾವು ಹೇಳಿದ್ರೆ ಅವ್ರ ಮಾಡಲ್ಲ. ಅವರೆಲ್ಲ ಇಲ್ಲಿ ಬಂದ್ಬಿಟ್ಟು ಇದೆಲ್ಲ ಅವರೇ, ನಾನು ಏನು ಹೇಳಲೇ ಇಲ್ಲ ಅವ್ರ ಹತ್ರ ಈ ಥರ ಟೈಟ್ ಅಂತ, ಅವರೇ ಮ್ಯಾಟೆಲ್ಲ ಬಿಚ್ಚಿ ಟೈಟೆಲ್ಲ ಮಾಡಿಕೊಟ್ರು. ನೋಡಿ ಮುಂದೆ ಯಾವ್ಯಾವ ಥರ ಮಾಡ್ತಾರಂತ.
ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೀರ್ ನಿಂತ್ಕೊಂಡುತ್ತೆ ಅಂತ ಅಂದ್ಬಿಟ್ಟು ಅವ್ರು ಆಯಿಲ್ ಬಿಡ್ತಾ ಇರೋದು. ಇಲ್ಲೇ ಡೀಸೆಲ್ ಹಾಕ್ಬೇಕು ಅಂತ, ಇಲ್ಲಾಂದ್ರೆ ಇದೆಲ್ಲ ಜಾಸ್ತಿ ತಿನ್ಬಿಡುತ್ತೆ. ನೋಡಿ, ಇವೆಲ್ಲ ಶೋರೂಮ್ ಅಲ್ಲಿ ಯಾರು ಮಾಡೋದೇ ಇಲ್ಲ.
ಶೋರೂಮಲ್ಲಿ ಇದೆಲ್ಲ ಮಾಡಲ್ಲ. ಅಂದರೆ ನಾವು ಬೇಕಿದ್ರೆ ಹೊರಗಡೆ ನಾವೇ ಒಂಚೂರು ಆಯಿಲ್ ತಗೊಂಡು ಹಂಗೆ ಹಾಕ್ಕೊಂಬಿಟ್ರೆ ಆಯಿತು. ತುಕ್ಕಿಡಿತದೆ ಅಂತ ಅಂದ್ಬಿಟ್ಟು ಹಿಂಗೆ ಹಾಕೋದು. ಇಲ್ಲಿ ನೀರು ಹೋಗ್ಬಿಟ್ಟಿರುತ್ತಲ್ವ, ಯಾವಾಗಲೂ ತೆಗೆದು ಬಿಚ್ಚಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಮತ್ತು ಡ್ರೈವರ್ ಸೀಟ್ ಬ್ಯಾಕ್ ರೆಸ್ಟ್ ಹತ್ರ ಏನು ಬರುತ್ತಲ್ಲ, ಇದು ಕೂಡ ಬಾಡಿನೇ. ಇಲ್ಲೂ ಕೂಡ ಮ್ಯಾಟ್ ಹಾಕಿರ್ತೀವಲ್ಲ, ಸೊ ಅದಕ್ಕೇನಾಗುತ್ತೆ, ಈ ಜಾಗದಲ್ಲಿ ಕೂಡ ತೇವಾಂಶ ಹಂಗೆ ಒಣಗೋಲ್ಲ ಬೇಗ. ಹಂಗಾಗಿ ಇಲ್ಲೆಲ್ಲ ಆಯಿಲ್ ಬಿಟ್ಕೊಂತಾರೆ. ಸ್ವಲ್ಪ ಮೇಂಟೆನೆನ್ಸ್, ಸ್ವಲ್ಪ ಲೋ ಕಾಸ್ಟ್ ಮೇಂಟೆನೆನ್ಸ್ ಅಂತ ಹೇಳ್ಬೋದು.
ಮಳೆ ಹೊಡೆದಾಗ ಈ ಸೈಡಲ್ಲಿ ನೀರು ಹೋಗಿ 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 ಇಲ್ಲಿ ನೀರು ಕುತ್ಕೊಬಿಡುತ್ತೆ. ಸೊ ಹಂಗಾಗಿ ಅದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ತರ ಮಾಡೋದು.
ಈ ಆಕ್ಸಿಲೇಟ್ರ್ ಮತ್ತು ಗೇರ್ದು ಹ್ಯಾಂಡ್ಲ್ ಹತ್ರ ಒಂದು ಸ್ವಲ್ಪ ಗ್ಯಾಪ್ ಥರ ಬಂದಿತ್ತು, ಅಂದರೆ ಕಟ್ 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 ಅಂತ ಸೌಂಡ್ ಹೊಡಿಯೋದು. ಸೊ ಅದಕ್ಕೊಂದು ವಾಷರ್ ಹಾಕಿ ಅಣ್ಣ ಅಂತ ಹೇಳ್ದೆ. ಸೊ ವಾಷರ್ ಇದನ್ನು ಬಿಚ್ಕೊಂಡು ವಾಷರೆಲ್ಲ ಹಾಕಿ ಒಂದು ಸ್ವಲ್ಪ ಆಯಿಲೆಲ್ಲ ಬಿಟ್ಟು ನೀಟಾಗಿ ರೆಡಿ ಮಾಡಿಕೊಡ್ತಾರೆ. ಶೇಕ್ ಸಿಕ್ಕಾಬಟ್ಟೆ ಬರುತ್ತೆ ನೋಡಿ, ಅಷ್ಟು ಶೇಕ್ ಇರ್ಬೋದು ನೀವು. ಶೇಕ್ ಬರ್ತಿದೆ. ಅಲ್ಲೊಂದು ವಾಷರ್ ಕೊಂಡ್ರಿಸ್ಬಿಟ್ರೆ ಆಯ್ತು, ವಾಷರ್ ಕಿಟ್ ಒಂದು ಸಿಗುತ್ತೆ, ಅದ್ರಲ್ಲಿ ಮಾಡ್ಕೊಂಡ್ರೆ ಆಯ್ತು.
ಯಾಕಣ್ಣ ಶೇಕ್ ಅದು?
ಅದು ಕಂಪನಿನಲ್ಲಿ ವಾಷರ್ ಕೊಡಲ್ಲ, ಒಂದೊಂದು ವಾಷರ್ ಹಾಕೋದು.
ಹಾ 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 ಹಾ
ನಾವೆಲ್ಲ ಚೆಕ್ ಮಾಡಿ ವಾಷರ್ಗಳು ಹಾಕಿ ಇದಕ್ಕೆ ಆಯಿಲ್ ಎಲ್ಲ ಮಾಡಿ ಫಿಟ್ ಮಾಡೋದು. ಆವಾಗ ಸ್ಮೂತ್ ಇರ್ತದೆ, ಇಲ್ಲಾಂದ್ರೆ ಕಟ್ಟು ಕುಟ್ಟು ಸೌಂಡ್ ಬರ್ತದೆ.
ಹಾ.
ಆಯಿಲ್ ಚೇಂಜ್ ಮಾಡೋ ಟೈಮ್ನಲ್ಲಿ ಇದೆಲ್ಲ ಮಾಡಬೇಕು ನಾವು.
ಶೇಕ್ ಬರಲ್ಲ, ಆ ರೀಸನಿಂದ ಈ ವಾಷರ್ ಒಂದು ಹಾಕ್ಕೊಳೋದು. ವಾಷರ್ ಕಿಟ್ಟು ನೋಡ್ಬೋದು ಇವಾಗ ಕೈಯಲ್ಲಿದೆ ಅಲ್ವಾ, ಇದೇ ವಾಷರು. ಎರಡು ವಾಷರ್, ಒಂದು ಗೇರ್ ಲಿವರ್ ಕಡೆಗೆ, ಒಂದು ಆಕ್ಸಿಲೇಟರ್ ಲಿವರ್ ಕಡೆಗೆ ಹಾಕ್ತಾರೆ. ಇಷ್ಟು ಹಾಕ್ಬಿಟ್ಟು ಆ ಪಿನ್ ಒಂದು ಹಾಕ್ಬಿಟ್ಟು ಕುಂಡ್ರಸ್ಬಿಟ್ರೆ ಹಾಗೆ ಹೋಯ್ತು, ರೆಡಿ.
ಇವೆಲ್ಲ ಬಂದ್ಬಿಟ್ಟು ಕಂಪ್ನಿನಲ್ಲಿ ಮಾಡ್ಕೊಡಲ್ಲ, ಇದೆಲ್ಲ ಇವಾಗ ಹಾಕಿದ್ಮೇಲೆ ಸ್ಮೂತ್ ಆಗೋಯ್ತದೆ. ಆಯಿಲೆಲ್ಲ ಬಿಟ್ಟಿರ್ತಾರಲ್ಲ ನೋಡಿ, ಎಷ್ಟು ಸ್ಮೂತಾಗಿ ನಮ್ಗೆ ಆಕ್ಸಿಲೇಟರ್ ಕೊಡೋಕೆ ಕೂಡ ಕೈ ನೋವೇನು ಬರಲ್ಲ. ಈ ಥರ ಆಯಿಲ್ ಗೀಲೆಲ್ಲ ಬಿಟ್ಕೊಂಡು ಆದರೂ ಗೇರ್ ಇನ್ನರು ಅದ್ರೊಳಗಡೆ ಔಟ್ರ್ ಗಿನ್ನರು ಒಳಗಡೆ ಎಲ್ಲ ಆಯಿಲ್ ಒಂಚೂರು ಬಿಟ್ಕೊಂಡ್ರೆ ಒಂದು ಸ್ವಲ್ಪ ಫ್ರೀ ಆಗುತ್ತೆ. ಆಲ್ರೆಡಿ ಒಂದು 15,000 ಕಿಲೋಮೀಟ್ರು ಗಾಡಿ ಓಡಿದ್ರಿಂದಾಗಿ ಒಂದು ಸ್ವಲ್ಪ ಒಂದು 3-4 ತಿಂಗಳಾಗಿತ್ತಲ್ವಾ, ಅಲ್ಲೆಲ್ಲ ಒಂದು ಸ್ವಲ್ಪ ಟೈಟ್ ಆದಂಗೆ ಆಗಿರುತ್ತೆ. ಎರಡು ವಾಷರ್ ತಗೊಂಡಿದ್ದು ಎರಡು ಕಡೆಗೆ ಹಾಕಿದ್ದು, ಅಲ್ಲಿಗೆ ಫಿಟ್ಟಿಂಗ್ ಆಯಿತು ಅಷ್ಟೇ. ಅದೊಂದು ಕ್ಲಿಪ್ ಹಾಕ್ಬಿಟ್ರೆ ಆಯಿತು. ಅದು ಬಿಚ್ಕೋಬೇಕಾದ್ರೂ ಹಂಗೇನೆ, ಕಟ್ಟಾದಾಗ ಒಂದು ವೇಳೆ ಏನಾದರೂ ಗೇರ್ ವೈರ್ ಕಟ್ಟಾದಾಗ, ಇಲ್ಲ ಅಂತಂದರೆ ಒಂದೊಂದು ಸತಿ ಅದು ಇದು ಹೊಂಟೋಗಿತ್ತೆ. ಇವಾಗ ನೋಡಿ ಎಷ್ಟು ಟೈಟ್ ಆಗ್ಬಿಟ್ಟಿದೆ ಅಂತ, ಒಂಚೂರು ಶೇಕ್ ಆಗ್ತಿಲ್ಲ ಈಗ. ಸ್ವಲ್ಪ ಆಯಿಲ್ ಜಾಸ್ತಿನೇ ಬಿಡ್ತವ್ರೆ, ತೊಂದರೆ ಇಲ್ಲ, ಆಟೋ ಅಲ್ವಾ, ಅದೆಲ್ಲ ಮಾಮೂಲಿ. ಈ ಜಾಗ ಈ ವೈರಿಂದನೇ ಎಳೆಯೋದು, ಆಕ್ಸಿಲೇಟರ್ ಕೊಡೋದಾಗಲಿ ಗೇರ್ದು ವೈರ್ಗಳು ಹಾಗೆಲ್ಲ ಒಂದು ಸ್ವಲ್ಪ ಇದಾಯ್ತು, ಕಂಪ್ಲೀಟ್ ಆಯಿತು. ಇದೊಂದು ಕೆಲಸ ಮಾಡಿಕೊಟ್ರು. ಸೊ ಇಲ್ಲಿದು ಏನೈತೆ ಅದನ್ನು ಇದೊಂದು ಫಿಟ್ಟಿಂಗ್ ಮಾಡ್ಕೊಂಬಿಟ್ರೆ ಇದ್ರದ್ದು ಮುಗೀತು, ಖೇಲ್ ಖತಮ್, ನಾಟಕ ಬಂದಲ್ಲಿಗೆ.
ಏರ್ ಫಿಲ್ಟರ್ ಬಿಚ್ಚು ನನ್ನ ಕೈಗೆ ಕೊಟ್ಟಿದ್ದಾರೆ, ಏರ್ ಹೊಡ್ಸ್ಕೊ ಬನ್ನಿ ಅಂತ. ಇದೆಲ್ಲ ಧೂಳು ನೋಡ್ಬೋದು. ಏರ್ ಹೊಡ್ಸಕ್ಕೆ 20 ರೂಪಾಯಿ ಗುರು. ಸೊ ಟೋಟಲ್ ರೆಡ್ ಆಯಿಲ್ ಅಂತ ಹಾಕ್ಸ್ತಿರೋದು 20W50 1 litre. ಎಷ್ಟಣ್ಣ ಇದು ರೇಟು? 320. ಸೊ ಎರಡು ಬಾಟ್ಲು ಅಂದರೆ 1.75 ಲೀಟರ್ ಅಷ್ಟು ಹಾಕ್ತಾರೆ. ಇದು ಯಾವುದು ವ್ಯಾಕ್ಸ್ ಪಾಲ್ ಆಯಿಲ್ ಅಂತ, ಇದು 120 ರೂಪಾಯಿನೇ. ಆಟೋಗೆ ವ್ಯಾಕ್ಸ್ ಪಾಲ್ ಅಂತ ಇದೆ ನೋಡಿ. ಸೊ ಇದಿಷ್ಟಕ್ಕೆ ನೋಡೋಣ ಟೋಟಲ್ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು.
ಆಯಿಲ್ ಕಲರ್ ಬಂದು ಕೆಂಪಗಿದೆ. ಕಂಪ್ನಿಯಲ್ಲಿ ಹಾಕೋ ಆಯಿಲ್ ಬಂದ್ಬಿಟ್ಟು ಗ್ರೀನ್ ಕಲರ್ ಇರುತ್ತೆ, ಹಸಿರು ಕಲರು, ಇದು ಕೆಂಪಗಿದೆ. ಸೊ ಹಾಕಿದ್ಮೇಲೆ ಸ್ವಲ್ಪ ಆಯಿಲ್ ಉಳ್ಕೊಂಡೈತೆ, ಅದನ್ನು ಎತ್ತಿಟ್ಕೊತೀನಿ, ನೆಕ್ಸ್ಟ್ ಟಾಪ್ ಅಪ್ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇದು ಒರಿಜಿನಲ್, ಇದು ಲಾಸ್ಟ್ ಟೈಮ್ ಚೇಂಜ್ ಮಾಡಿಸಿದ್ದು ಕಂಪ್ನಿನಲ್ಲಿ. ಈಗ ಮತ್ತೆ ಇದನ್ನು ಕೂಡ ಫಿಲ್ಟರ್ ಕೂಡ ಚೇಂಜ್ ಮಾಡಿ ಅಂತ ಹೇಳಿದ್ದೀನಿ. ಸೊ 10,000ಕ್ಕೆ ಒಂದ್ಸತಿ ಮಾಡಿಸಿದ್ರೆ ಸಾಕು ಅಂತ ಹೇಳಿದ್ದವರು.
ಇದು ಒರಿಜಿನಲ್ ಫಿಲ್ಟರ್. ಇದು ಎಷ್ಟಣ್ಣ ಇದು? 180ನಾ?
ಈ ಫಿಲ್ಟರ್ ಏನು ನೋಡ್ತಾ ಇದೀರಿ, ಇದು ಒರಿಜಿನಲ್ ಅಂತಾನೆ. ಬಾಕ್ಸ್ ಬಂದ್ಬಿಟ್ಟು ಬಜಾಜ್ ಅಂತ ಅದ್ರ ಮೇಲೆ ಬರ್ದೈತೆ. ಬಟ್ ಏನಂತಂದರೆ ಹಳೆ ಅವ್ರ ಕಂಪ್ನಿಲಿ ಹಾಕಿದ್ದು ಫಿಲ್ಟ್ರಿಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಷಿಯೇಟ್ ಇದೆ, ನೋಡ್ಬೋದು. ಇದು ಈ ಥರ ಬರ್ದೈತೆ, ಅದ್ರ ಮೇಲೆ ಬರ್ದಿರೋಂಥ ಅಕ್ಷರಗಳು.
ಟೈಟ್ ಇದೆ, ಆಯಿಲ್ ಚಲ್ದಿರೋದು,
ಟೈಟ್ ಇದೆ, ಆಯಿಲ್ ಚೆಲ್ಲಿರೋದಾ?
ಲೀಕೇಜ್ ಆಗ ಚಾನ್ಸ್ ಇಲ್ಲ. ಲೀಕೇಜ್ ಆದ್ರೆ ಇಲ್ಲೆಲ್ಲ ಬಂದ್ಬಿಡ್ತದೆ.
ಅವರೇ ಒಂದು ಟ್ರಯಲ್ ಎಲ್ಲ ನೋಡ್ಬಿಟ್ರೆ ಏನಿದೆ ಏನಿಲ್ಲ ಅಂತ ಎಲ್ಲ ಕರೆಕ್ಟಾಗಿ ಹೇಳ್ಬಿಡ್ತಾರೆ.
ಎಲ್ಲ ಗಾಡಿಗೂ ಒಂದು ರೆಡಿ ಆಗಿದ್ಮೇಲೆ ಒಂದು ಸತಿ ಟ್ರಯಲ್ ನೋಡ್ತಾರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಮತ್ತೆ ಅದನ್ನ ರೆಡಿ ಮಾಡಿಕೊಡ್ತಾರೆ. ಅಂದರೆ ನೀಟಾಗಿ ಚೆಕ್ ಮಾಡಿಕೊಡ್ತಾರೆ ಗುರು. ಇವ್ರ ಹತ್ರ ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ.
ಸೊ ಅಷ್ಟೆಲ್ಲ ಗಲೀಜೇನಿಲ್ಲ, ಜಸ್ಟ್ ಧೂಳಾಗಿದೆ ಅಷ್ಟೇನೆ. ನಾವು ನೋಡಿದ್ರೆ ನಾವೇ ಮನೇಲಿ ಕ್ಲೀನ್ ಮಾಡ್ಕೋಬೋದು. ಹಂಗಾಗಿ ವಾಷಿಂಗ್ ಏನು ಮಾಡಿಸ್ತಾ ಇಲ್ಲ. ಟೋಟಲ್ ಆಗಿ ಆಗಿರೋ ಖರ್ಚು ನೀವು ನೋಡ್ಬೋದು. 2 ಲೀಟ್ರ್ ಆಯಿಲು 640 ರೂಪಾಯಿ, ಮತ್ತು ಡಿಫರೆನ್ಷಿಯಲ್ ಆಯಿಲ್ ಬಂದು 120 ರೂಪಾಯಿ, ಏರ್ ಫಿಲ್ಟರು 170 ರೂಪಾಯಿ, ಮತ್ತು ವಾಷರು 20 ರೂಪಾಯಿ, ಡಾಲರ್ ಲಬ್ಬರು 50 ರೂಪಾಯಿ, ಆಮೇಲೆ ಇದು 70 ರೂಪಾಯಿ ವಾಷರ್ ಎಲ್ಲ ಸೇರಿರ್ಬೇಕು. ಮತ್ತು ವೇಸ್ಟ್ ಬಂದ್ಬಿಟ್ಟು 10 ರೂಪಾಯಿ. ಟೋಟಲಾಗಿ 1080 ರೂಪಾಯಿ ಆಗಿದೆ. ಇದ್ರಲ್ಲಿ 30 ರೂಪಾಯಿ ಡಿಸ್ಕೌಂಟ್ ಕೊಟ್ಟರು. ಆಮೇಲೆ ಮೆಕ್ಯಾನಿಕ್ ಚಾರ್ಜನ್ನ ಆ್ಯಡ್ ಮಾಡಿಲ್ಲ ಇದರಲ್ಲಿ. ಅದು ಬಂದು 450 ರೂಪಾಯಿ ತಗೊಂಡಿದ್ದಾರೆ ಮೆಕ್ಯಾನಿಕ್ ಅವರು. ನೀವು ನೋಡ್ದಂಗೆ 30 ರೂಪಾಯಿ ಡಿಸ್ಕೌಂಟ್ ಕೊಟ್ಟರು ಸ್ಪೇರ್ ಪಾರ್ಟ್ಸ್ ಅಲ್ಲಿ. ಮತ್ತೆ 1050 ರೂಪಾಯಿ ಅಲ್ಲಿ ಸ್ಪೇರ್ ಪಾರ್ಟ್ಸ್ ಆಯಿತು, ಅಂದ್ರೆ ಆಯಿಲು ಫಿಲ್ಟರ್ ಎಲ್ಲ ಸೇರಿ. ಮತ್ತೆ ಮೆಕ್ಯಾನಿಕ್ ಚಾರ್ಜಸ್ ಬಂದ್ಬಿಟ್ಟು ತಗೊಂಡಿದ್ದವರು 450 ರೂಪಾಯಿ. ಮತ್ತೆ ಏರ್ ಹೊಡ್ಸಕ್ಕೆ ಅಂದ್ರೆ ಫಿಲ್ಟರ್ ಕ್ಲೀನಿಂಗ್ ಒಂದು 20 ರೂಪಾಯಿ ಕೊಟ್ಟಿದ್ದೆ. ಒಟ್ಟು 1520 ರೂಪಾಯಿ ಆಗಿದೆ. ಅದೇ ನಾವು ಕಂಪ್ನಿಗೆ ಹೋಗಿದ್ದಿದ್ರೆ 1600 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಫೋನ್ ಮಾಡಿದ್ದೆ ನಾನು ಕಂಪ್ನಿಯವ್ರಿಗೆ, ಅವ್ರು ಹೇಳಿದ್ರು 1600 ರೂಪಾಯಿ ನಿಮಗೆ ವಿತ್ ವಾಷಿಂಗ್ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಏನಂತಂದ್ರೆ ಅಲ್ಲಿ ಹೋದ್ರೆ ನಾನು ಇಷ್ಟೆಲ್ಲ ಏನ್ ಕೆಲಸ ನೀವು ನೋಡಿದ್ರಲ್ಲ, ಅಷ್ಟೆಲ್ಲ ಕೆಲಸ ಅವ್ರು ಮಾಡ್ಕೊಡ್ತಿರ್ಲಿಲ್ಲ. ಬಟ್ ಏನಂತಂದ್ರೆ ಇಲ್ಲಿ ಹೊರಗಡೆ ಬಂದಿದ್ದು ಇಷ್ಟೆಲ್ಲ ಆಗಿದೆ. ಒಂದು ವಾಷಿಂಗ್ ಒಂದು ಆಗಿಲ್ಲ, ವಾಷಿಂಗ್ ಒಂದು ಮಾತ್ರ ಮಾಡಿಸಿಲ್ಲ. ಅದು ಒಂದು 200ರಿಂದ 300 ರೂಪಾಯಿ ಕೊಟ್ರೆ ಹೊರಗಡೆ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಡ್ತಾರೆ. ಕಂಪ್ನಿ ಥರ ಎಲ್ಲ ಸುಮ್ಮನೆ ನೀರು ಹೊಡೆದ್ಬಿಟ್ಟು ಕೊಡೋ ಥರ ಇಲ್ಲ. ನೀಟಾಗಿ ಉಜ್ಜಿ, ನೀಟಾಗಿ ಡೀಸೆಲ್ ಇದ್ರೆ ಡೀಸೆಲ್, ಎಲ್ಲಾದ್ರೂ ಸ್ಟೈನ್ಗಳಿದ್ರೆ ಅವೆಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ಕೊಡ್ತಾರೆ ಹೊರಗಡೆ. 300ರಿಂದ 400 ರೂಪಾಯಿ ತಗೊಂತಾರೆ. ಬರೀ ವಾಟರ್ ವಾಶ್ ಮಾತ್ರ ಮಾಡಿ ಅಂತಂದ್ರೆ ಒಂದು 200 ರೂಪಾಯಿ ಆಗುತ್ತೆ. ಫುಲ್ ವಾಶ್ ಅಂತ ಮಾಡಿ ಅಂತಂದ್ರೆ ಒಂದು ಏನಿಲ್ಲ ಅಂದ್ರೆ ಒಂದು 400 ರೂಪಾಯಿ ಅಂತ ಇಟ್ಕೊಳ್ಳಿ, 350ರಿಂದ 400 ರೂಪಾಯಿ ಇರುತ್ತೆ. ಇಲ್ಲಿ ನಾವು ಲೋಕಲ್ ಗ್ಯಾರೇಜಲ್ಲಿ ಮಾಡೋದ್ರಿಂದ, ಅಂದ್ರೆ ಸರ್ವಿಸ್ ಮಾಡಿಸೋದ್ರಿಂದ ನಮಗೆ ಬೆನಿಫಿಟ್ ಬಂದ್ಬಿಟ್ಟು ನಮ್ಗೆ ಹೇಳ್ದಂಗೆಲ್ಲ ನೀಟಾಗಿ ಮಾಡ್ಕೊಡ್ತಾರೆ. ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೋದು. ಕಂಪ್ನಿಗಾದ್ರೆ ಟೈಮ್ ಇಲ್ಲ, ಮೆಕ್ಯಾನಿಕ್ ಇಲ್ಲ. ಒಂದು ಲಾಸ್ಟ್ ಟೈಮ್ ನಾನು ಒಂದು
ಸ್ಪಾರ್ಕ್ ಪ್ಲಗ್ ಚೇಂಜ್ ಮಾಡಿ ಅಂತ ಹೇಳಿದ್ದಕ್ಕೆ ಅಲ್ಲಿ ಮೆಕ್ಯಾನಿಕ್ಕಿಗೆ ಸ್ಪಾರ್ಕ್ ಪ್ಲಗ್ನ ಹೆಂಗ್ ಚೇಂಜ್ ಮಾಡೋದಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ನಾನು ಅವ್ರ ಮ್ಯಾನೇಜರ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಈ ಥರ ಅವರೇ ಬಂದು ಹೇಳ್ತಿದ್ರು ಮ್ಯಾನೇಜರು. ಸೊ ಮೆಕ್ಯಾನಿಕ್ಗಳು ಯಾವ ಮಟ್ಟಕ್ಕೆ ಇರ್ತಾರಂತ ತಿಳ್ಕೊಳ್ಳಿ. ಅಂದರೆ ನಾನು ಇಲ್ಲಿ ಹೋಗ್ತಿದ್ದೆ, ಅಲ್ಲಿ ಲಾಸ್ಟ್ ಎಲ್ಲಿ ನಾನು ಸರ್ವಿಸ್ ಮಾಡಿಸಿದ್ನಲ್ಲ ಅಲ್ಲಿ ಸ್ವಲ್ಪ ಮೆಕ್ಯಾನಿಕ್ ತುಂಬ ಕಡಿಮೆ ಇದು. ಮೇಯ್ನ್ ಅವ್ರದ್ದು ಇದಕ್ಕೆ ಹೋದ್ರು ಕೂಡ ನಾವು ಕೆಲವು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ದು ಹಂಗೇನೆ, ನೀಟಾಗಿ ಮಾಡಲ್ಲ ಗುರು, ಇನ್ನು ವಾರಂಟಿ ಒಂದು ಕವರ್ ಆಗಬೇಕಲ್ಲ, ಆ ರೀಸನಿಂದ ಅಷ್ಟೇ ನಾವು ಕಂಪ್ನಿಗೆ ಹೋಗ್ಬೇಕು, ಅದು ಬಿಟ್ಟರೆ ಯಾವುದೇ ಥರ ನಮ್ಗೇನು ಬೆನಿಫಿಟ್ ಇಲ್ಲ ಅಂತ ಎಲ್ಲ ಹೇಳಿದ್ರು ಅವರು. ಬಟ್ ಏನಂತಂದರೆ ಈ ಸತಿ ನಾನು ಲೋಕಲ್ ಹೊರಗಡೆ ಗ್ಯಾರೇಜಲ್ಲಿ ಮಾಡಿಸಿದ್ದೀನಲ್ಲ, ನೀವೇ ನೋಡಿದ್ರೆ. ಇನ್ನೊಂದು ವಾಷಿಂಗ್ ಎಲ್ಲ ಮಾಡಿಸಿದ್ರೆ ಒಂದು 300 ರೂಪಾಯಿ ಅಂತ ಇಟ್ಕೊಳ್ಳಿ, 1800 ರೂಪಾಯಿನಲ್ಲಿ ಕಂಪ್ಲೀಟ್ ಒಂದು ಸರ್ವಿಸ್ ಮುಗೀತದೆ. ಅಂದರೆ ಇದೆಲ್ಲ ಮಾಡಿಸಿದ್ರೆ ಸಪೋಸ್ ಏನಾದರೂ ನಾವು ಇದನ್ನೆಲ್ಲ ಮಾಡಿಸ್ದೇನೆ, ನೋಡಿದ್ರಲ್ಲ ಡಾಲರ್ ಲಬ್ಬರ್ ಎಲ್ಲ ಹಾಕಿಸ್ದೇನೆ, ಜಸ್ಟು ಆಯಿಲ್ ಚೇಂಜ್ ಮಾಡ್ಕೊಡಿ, ವಾಷಿಂಗ್ ಒಂದು ಮಾಡಿಸ್ಬಿಟ್ಟಿದ್ರೆ ಒಂದು 1200 ರೂಪಾಯಿಯಲ್ಲಿ ಆಗೋಗುತ್ತೆ. ಸೊ ಅಲ್ಲಿಗೆ ಕಂಪ್ನಿಗೂ ಈ ನಮ್ಮ ಔಟ್ಸೈಡ್ವರೆಗೂ ಹೇಳ್ಬೇಕಂದ್ರೆ 400 ರೂಪಾಯಿ ಉಳೀತದೆ. ಸೊ ಹೇಗಿತ್ತು ಅಂತ ವಿಡಿಯೋನ ತಿಳಿಸಿ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.